ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತಾಡೋದು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿರೋ ಒಬ್ಬ ರಾಜನ ಬಗ್ಗೆ, ಇಮ್ಮಡಿ ಪುಲಕೇಶಿ. ಚಾಲುಕ್ಯ ವಂಶದ ಈ ವೀರರಾಜ ಯಾಕೆ ಇಷ್ಟು ಪ್ರಸಿದ್ಧ? ಬನ್ನಿ ಕಂಡುಕೊಳ್ಳೋಣ. ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇಮ್ಮಡಿ ಪುಲಕೇಶಿಯ ಪರಿಚಯ. ಇಮ್ಮಡಿ ಪುಲಕೇಶಿಯ ಆಳ್ವಿಕೆ ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡು ಸಿಇವರೆಗೆ. ಬಾದಾಮಿಯ ಚಾಲುಕ್ಯ ವಂಶದ ಈ ರಾಜ ತನ್ನ ತಂದೆ ಪ್ರಥಮ ಪುಲಕೇಶಿಯಿಂದ ಸಿಂಹಾಸನವನ್ನು ಪಡೆದ. ಆದರೆ ಈ ಯುವರಾಜ ತನ್ನ ಸೈನಿಕ ಶಕ್ತಿ, ರಾಜಕೀಯ ಕೌಶಲ ಮತ್ತು ಸಾಂಸ್ಕೃತಿಕ ಕೊಡುಗೆಗಳಿಂದ ಸಾಮ್ರಾಜ್ಯವನ್ನು ಒಂದು ಹೊಸ ಎತ್ತರಕ್ಕೆ ಕೊಂಡೊಯ್ದ. ಸೈನಿಕ ಸಾಧನೆಗಳು. ಪುಲಕೇಶಿಯ ಸೈನಿಕ ಸಾಧನೆಗಳು ಅದ್ಭುತ. ಅವನು ಗಂಗಾ, ಕದಂಬ, ಆಳುಪ, ಲಲವ ಮತ್ತು ಪಲ್ಲವರಂತಹ ರಾಜವಂಶಗಳನ್ನು ಸೋಲಿಸಿದ. ಆದರೆ ಅವನ ದೊಡ್ಡ ಗೆಲುವು ಆರುನೂರ ಮೂವತ್ತು ಸಿಇಯಲ್ಲಿ ಉತ್ತರ ಭಾರತದ ಪ್ರಬಲ ರಾಜ ಹರ್ಷವರ್ಧನನನ್ನು ನರ್ಮದಾ ನದಿಯ ದಡದಲ್ಲಿ ಸೋಲಿಸಿದ. ಈ ಗೆಲುವು ಅವನಿಗೆ ದಕ್ಷಿಣಾಪಥೇಶ್ವರ ಎಂಬ ಬಿರುದು ತಂದಿತು. ಇದರ ಜೊತೆಗೆ ಪಲ್ಲವರ ರಾಜಧಾನಿ ಕಾಂಚಿಯನ್ನೂ ಸೇರಿಕೊಂಡ. ಆದರೆ ಆರುನೂರ ನಲವತ್ತೆರಡು ಸಿಇಯಲ್ಲಿ ಪಲ್ಲವ ರಾಜ ನರಸಿಂಹವರ್ಮನ ವಿರುದ್ಧ ಯುದ್ಧದಲ್ಲಿ ಸೋತು ಬಾದಾಮಿಯೂ ಸುಟ್ಟುಹೋಯಿತು. ಆಡಳಿತ ಮತ್ತು ಸಾಂಸ್ಕೃತಿಕ ಕೊಡುಗೆ. ಪುಲಕೇಶಿಯ ಆಡಳಿತ ಸಂಘಟಿತವಾಗಿತ್ತು. ಸಾಮಂತರ ಮೂಲಕ ಪ್ರಾಂತೀಯ ಆಡಳಿತ, ಕೃಷಿ, ವಾಣಿಜ್ಯಕ್ಕೆ ಒತ್ತುಕೊಟ್ಟ. ಬಾದಾಮಿ ಆರ್ಥಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಯಿತು. ಕಲೆ, ಸಾಹಿತ್ಯಕ್ಕೂ ದೊಡ್ಡ ಕೊಡುಗೆ. ಬಾದಾಮಿ, ಐಹೊಳೆ, ಪಟ್ಟದಕಲ್ನ ಗುಹಾಲಯಗಳು ಮತ್ತು ದೇವಾಲಯಗಳು ಚಾಲುಕ್ಯರ ವಾಸ್ತುಕಲೆಗೆ ಸಾಕ್ಷಿ. ಐಹೊಳೆ ಶಾಸನ ಅವನ ಆಳ್ವಿಕೆಯನ್ನು ದಾಖಲಿಸಿದೆ. ಸಂಸ್ಕೃತ ಮತ್ತು ಕನ್ನಡ ಭಾಷೆಗೆ ಪ್ರೋತ್ಸಾಹ ನೀಡಿದ. ವಿದೇಶಿ ಸಂಪರ್ಕ. ಪುಲಕೇಶಿಯ ರಾಜತಾಂತ್ರಿಕತೆಯೂ ಗಮನಾರ್ಹ. ಪರ್ಷಿಯಾದ ರಾಜ ಖುಸ್ರೋ ಎರಡರ ಜೊತೆ ಸಂಬಂಧ ಬೆಳೆಸಿದ. ಚೀನಾದ ಯಾತ್ರಿಕ ಹಿಯುಯೆನ್ ಸಾಂಗ್ ಅವನ ಆಳ್ವಿಕೆಯ ಬಗ್ಗೆ ದಾಖಲೆ ಬರೆದಿದ್ದಾನೆ. ಇಮ್ಮಡಿ ಪುಲಕೇಶಿಯ ಆಳ್ವಿಕೆ ದಕ್ಷಿಣ ಭಾರತದ ಇತಿಹಾಸದ ಒಂದು ಚಿನ್ನದ ಅಧ್ಯಾಯ. ಸೈನಿಕ ಶಕ್ತಿ, ಆಡಳಿತ ಕೌಶಲ, ಸಾಂಸ್ಕೃತಿಕ ಕೊಡುಗೆಗಳಿಂದ ಅವನು ಇಂದಿಗೂ ನೆನಪಿನಲ್ಲಿದ್ದಾನೆ. ನಿಮಗೆ ಈ ಕಥೆ ಇಷ್ಟವಾಯಿತಾ? ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಇತಿಹಾಸದ ಕಥೆಗಳಿಗೆ ಸಬ್‌ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೋಚಕ ಇತಿಹಾಸದ ಕಥೆಯಲ್ಲಿ ಭೇಟಿಯಾಗೋಣ.